ನಮಸ್ಕಾರ, ಇಂದಿನ ಚರ್ಚೆಗೆ ಸ್ವಾಗತ. ನಾವಿವತ್ತು ಭಾರತದ ಇತಿಹಾಸದಲ್ಲಿ ಒಂದು ಬಹಳ ಮುಖ್ಯವಾದ ಘಟ್ಟ, ಅಂದರೆ 1764ರ ಬಕ್ಸರ್ ಕದನದ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ ಅಂತಿದ್ದೀವಿ. ನಮ್ಮತ್ರ ಬಕ್ಸರ್ ಯುದ್ಧ ಒಂದು ಸಮಗ್ರ ವಿಶ್ಲೇಷಣೆ ಅನ್ನೋ ಆಕರದ ಕೆಲವು ಭಾಗಗಳಿವೆ. ಸಾಮಾನ್ಯವಾಗಿ ನೋಡಿ, ಪ್ಲಾಸಿ ಕದನಕ್ಕೆ ಜಾಸ್ತಿ ಮಹತ್ವ ಕೊಡ್ತಾರಲ್ವಾ?
ಹೌದು, ಖಂಡಿತ.
ಆದರೆ ಈ ಆಕರ ಹೇಳೋ ಪ್ರಕಾರ ಬಕ್ಸರ್ ಯುದ್ಧವೇ ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ನಿಜವಾದ ಗಟ್ಟಿಯಾದ ಅಡಿಪಾಯ ಹಾಕಿದ್ದು ಅಂತ. ಸೊ ನಮ್ಮಿವತ್ತಿನ ಚರ್ಚೆಯ ಗುರಿ ಏನು? ಪ್ಲಾಸಿಗಿಂತ ಬಕ್ಸರ್ ಯಾಕೆ ಮುಖ್ಯ? ಈ ಯುದ್ಧದಿಂದ ಬ್ರಿಟಿಷರಿಗೆ ಯಾವ ರೀತಿ ಸೈನಿಕ ಶಕ್ತಿ, ರಾಜಕೀಯ ಶಕ್ತಿ ಮತ್ತು ಅತಿ ಮುಖ್ಯವಾಗಿ ಆರ್ಥಿಕ ಶಕ್ತಿ ಸಿಕ್ತು? ಇದನ್ನ ನಿಜವಾದ ಟರ್ನಿಂಗ್ ಪಾಯಿಂಟ್ ಅಂತ ಯಾಕೆ ಕರೀತಾರೆ? ಬನ್ನಿ, ಇದರ ಬಗ್ಗೆ ಮಾತಾಡೋಣ.
ಹೌದು, ಖಂಡಿತ. ಪ್ಲಾಸಿ ಒಂದು ಆರಂಭ ಅಂತ ಹೇಳ್ಬೋದು. ಆದ್ರೆ ಬಕ್ಸರ್ ಅದು ಬರೀ ಒಂದು ಯುದ್ಧ ಅಲ್ಲ, ಅದು ನಮ್ಮ ದೇಶದ ಇತಿಹಾಸದ ದಿಕ್ಕನ್ನೇ ಪೂರ್ತಿ ಬದಲಾಯಿಸಿದ ಒಂದು ಘಟನೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಪ್ಲಾಸಿ ಎಫೆಕ್ಟ್ಸ್ ಹೆಚ್ಚಾಗಿ ಬಂಗಾಳಕ್ ಮಾತ್ರ ಸೀಮಿತ ಆಗಿತ್ತು. ಆದ್ರೆ ಬಕ್ಸರ್ನ ಪರಿಣಾಮಗಳು ಬಹಳ ಆಳವಾದದ್ದು ಮತ್ತು ಇಡೀ ಉತ್ತರ ಭಾರತದ ಮೇಲೆ ಅದರ ಪ್ರಭಾವ ಇತ್ತು. ಇದು ಬರೀ ರಾಜಕೀಯ ಅಲ್ಲ, ಇಡೀ ಪವರ್ ಬ್ಯಾಲೆನ್ಸ್ ಅನ್ನೇ ಚೇಂಜ್ ಮಾಡ್ತು.
ಸರಿ, ಹಾಗಾದ್ರೆ ಸ್ವಲ್ಪ ಆ ಕಾಲಕ್ಕೆ ಹೋಗೋಣ. 1764, ಬಿಹಾರದ ಬಕ್ಸರ್ ಅನ್ನೋ ಸ್ಥಳ. ಈಸ್ಟ್ ಇಂಡಿಯಾ ಕಂಪನಿಗೆ ದೊಡ್ಡ ಗೆಲುವು ಸಿಕ್ತು ಅಂತ ಆಕರೆ ಹೇಳುತ್ತೆ. ಆದ್ರೆ ಈ ಗೆಲುವಿನ ಹಿನ್ನೆಲೆಯನ್ನು ಸುಮ್ನೆ ಸೈನಿಕರು ಬಡಿದಾಡ್ಕೊಂಡಿದ್ದಷ್ಟೇನಾ?
ಖಂಡಿತ ಇಲ್ಲ. ಇದರ ಮಹತ್ವ ಅರ್ಥ ಮಾಡ್ಕೋಬೇಕು ಅಂದ್ರೆ ಮೊದಲು ಯಾಕೆ ಯುದ್ಧ ನಡೀತು ಅಂತ ನೋಡ್ಬೇಕು. ಇದು ಬರೀ ಎರಡು ಸೈನ್ಯಗಳ ನಡುವಿನ ಸಂಘರ್ಷ ಆಗಿರ್ಲಿಲ್ಲ. ಇದರ ಹಿಂದೆ ರಾಜಕೀಯ ಆಸೆಗಳು, ಆರ್ಥಿಕ ಲಾಭಗಳು, ಆಮೇಲೆ ಅಧಿಕಾರ ಸಂಬಂಧಗಳು ಹೇಗೆ ಬದಲಾಗ್ತಿದ್ವೋ ಇದೆಲ್ಲ ಸೇರಿತ್ತು. ಪ್ಲಾಸಿ ಆದ್ಮೇಲೆ ಕಂಪ್ನಿ ಬಂಗಾಳದಲ್ಲಿ ಒಂದ್ ರೀತಿ ತೆರೆಮರೆಯಲ್ಲಿ ಕಂಟ್ರೋಲ್ ಮಾಡ್ತಾ ಇತ್ತು. ಆದ್ರೆ ಬಕ್ಸರ್ ಅದು ನೇರವಾಗಿ ಅಧಿಕಾರ ಹಿಡಿಯೋದಿಕ್ಕೆ ಅವರ ಮೊದಲ ಹೆಜ್ಜೆ ಅಂತ ಕಾಣಿಸುತ್ತೆ.
ಈ ಆಕ್ರದಲ್ಲಿ ಮುಖ್ಯ ಕಾರಣವಾಗಿ ಬಂಗಾಳದ ನವಾಬ್ ಮೀರ್ ಕಾಸಿಂ ಮತ್ತು ಕಂಪನಿ ನಡುವಿನ ತಿಕ್ಕಾಟ ಅಂತ ಗುರುತಿಸಿದ್ದಾರೆ. ಮುಖ್ಯವಾಗಿ ಕಂಪನಿಯವರು ವ್ಯಾಪಾರದಲ್ಲಿ ತಮಗಿದ್ದ ಹಕ್ಕುಗಳನ್ನ ಮಿಸ್ಯೂಸ್ ಮಾಡ್ತಿದ್ರು. ಅದನ್ನ ಮೀರ್ ಕಾಸಿಂ ವಿರೋಧಿಸಿದ್ರು ಅಂತ. ಏನಿದು ಸಮಸ್ಯೆ? ವ್ಯಾಪಾರ ಹಕ್ಕುಗಳ ಗಲಾಟೆ ಅಂದ್ರೆ ಏನು?
ಆಕ್ಚುಲಿ ಇಲ್ಲಿ ದಸ್ತಕ್ ಅನ್ನೋದು ಬಹಳ ಇಂಪಾರ್ಟೆಂಟ್. ದಸ್ತಕ್ ಅಂದ್ರೆ ಮೊಘಲ್ ಚಕ್ರವರ್ತಿ ಈಸ್ಟ್ ಇಂಡಿಯಾ ಕಂಪನಿಗೆ ಕೊಟ್ಟಿದ್ದ ಒಂದು ಪರ್ಮಿಟ್ ಇದ್ದ ಹಾಗೆ, ಟ್ಯಾಕ್ಸ್ ಇಲ್ದೆ ವ್ಯಾಪಾರ ಮಾಡೋಕೆ.
ಓಕೆ, ಸುಂಕರಹಿತ ವ್ಯಾಪಾರ.
ಹೌದು. ಇದು ಆಕ್ಚುಲಿ ಕಂಪನಿಯ ಅಧಿಕೃತ ವ್ಯಾಪಾರಕ್ಕೆ ಮಾತ್ರ ಇರಬೇಕಿತ್ತು. ಆದ್ರೆ ಏನಾಯ್ತು ಅಂದ್ರೆ ಕಂಪನಿಯ ಆಫೀಸರ್ಸ್ಗಳು ಇದನ್ನ ದುರುಪಯೋಗ ಮಾಡ್ಕೊಳ್ಳೋಕ್ ಶುರು ಮಾಡಿದ್ರು. ತಮ್ಮ ಸ್ವಂತ ಪ್ರೈವೇಟ್ ವ್ಯಾಪಾರಕ್ಕೂ ಇದೇ ದಸ್ತಕ್ಗಳನ್ನ ಬಳಸಿದ್ರು.
ಅಯ್ಯೋ!
ಇದರಿಂದ ಏನಾಯ್ತು, ನಮ್ಮ ಸ್ಥಳೀಯ ವ್ಯಾಪಾರಿಗಳು ಎಲ್ಲಾ ಥರದ ಟ್ಯಾಕ್ಸ್ ಕಟ್ಟಬೇಕಿತ್ತು. ಆದೇ ಈ ಕಂಪನಿ ಆಫೀಸರ್ಸ್ಗಳು ಮತ್ತೆ ಅವರ ಜೊತೆ ಸೇರ್ಕೊಂಡಿದ್ದ ಕೆಲವು ಭಾರತೀಯರು ಕೂಡ ಯಾವ ಟ್ಯಾಕ್ಸು ಕಟ್ಟದೆ ವ್ಯಾಪಾರ ಮಾಡ್ತಿದ್ರು.
ಇದು ಸರಿ ಇಲ್ಲಲ್ವಾ?
ಖಂಡಿತ ಸರಿಯಿಲ್ಲ. ಇದರಿಂದ ನವಾಬರ ಖಜಾನೆಗೆ ದೊಡ್ಡ ನಷ್ಟ ಮತ್ತೆ ಸ್ಥಳೀಯ ವ್ಯಾಪಾರಿಗಳಿಗೆ ಅನ್ಯಾಯ.
ಮೀರ್ ಕಾಸಿಂ ಸ್ವಲ್ಪ ದಕ್ಷ ಆಡಳಿತಗಾರ ಆಗಿದ್ದ. ಇದನ್ನ ಸರಿ ಮಾಡ್ಬೇಕು, ಎಲ್ಲರಿಗೂ ಒಂದೇ ರೀತಿ ರೂಲ್ಸ್ ಇರ್ಬೇಕು ಅಂತ ಆತ ಏನ್ ಮಾಡಿದ್ರು ಅಂದ್ರೆ, ಎಲ್ಲ ವ್ಯಾಪಾರಿಗಳ ಮೇಲಿನ ಸುಂಕವನ್ನೇ ತೆಗ್ದ್ಹಾಕ್ತ್ರು.
ಓ, ಅದು ಲಾಜಿಕಲ್ ಆಗಿ ಸರಿ ಅನ್ಸಿದ್ರು.
ಹೌದು, ಲಾಜಿಕಲ್ ಆಗಿ ಸರಿ. ಆದ್ರೆ ಕಂಪನಿಯ ವಿಶೇಷ ಹಕ್ಕಿಗೆ ಇದು ನೇರ ಸವಾಲಾಯ್ತು. ಅವರ ಲಾಭಕ್ಕೆ ಹೊಡೆತ ಬಿತ್ತು.
ಅಂದ್ರೆ ಕಂಪನಿಯವರ ಲಾಭಕ್ಕೋಸ್ಕರ ಇಡೀ ಬಂಗಾಳದ ಆರ್ಥಿಕ ವ್ಯವಸ್ಥೆಯೇ ಹಾಳಾಗಿತ್ತು. ಇದಕ್ಕೆ ಮಿರ್ಕಾಸಿಂ ರಿಯಾಕ್ಟ್ ಮಾಡ್ಲೇಬೇಕಾಯ್ತು. ಇದು ಬರೀ ಆರ್ಥಿಕ ವಿಷಯವಾಗಿ ಉಳಿಲಿಲ್ಲ, ರಾಜಕೀಯಕ್ಕೂ ಬಂತಲ್ವಾ?
ಖಂಡಿತ. ಮೀರ್ ಕಾಸಿಂ ಈ ಸ್ಟೆಪ್ ತಗೊಂಡಿದ್ದೇ ಕಂಪನಿಗೆ ಕೋಪ ಬಂತು. ಇದು ಬರೀ ದುಡ್ಡಿನ ಜಗಳ ಆಗಿ ಉಳಿಲಿಲ್ಲ, ಅಧಿಕಾರದ ಜಗಳ ಆಯ್ತು. ಮೀರ್ ಕಾಸಿಂ ಬಂಗಾಳ ಬಿಟ್ಟು ಓಡಿ ಹೋಗ್ಬೇಕಾಯ್ತು. ಆದ್ರೆ ಅವರು ಸುಮ್ನೆ ಕೂರ್ಲಿಲ್ಲ, ಉತ್ತರ ಭಾರತದ ಕಡೆ ಸಹಾಯಕ್ಕಾಗಿ ಹೋದ್ರು.
ಹೌದು, ಅದನ್ನೇ ಆಕರ ಹೇಳುತ್ತೆ. ಅವರು ಒಬ್ಬರೇ ಇರಲಿಲ್ಲ. ಅವ್ರಿಗೆ ಸಹಾಯಕ್ಕೆ ಬಂದಿದ್ದು ಅವಧ್ ನವಾಬ್ ಶೂಜಾವುದ್ದೌಲಾ ಮತ್ತೆ ಆಗಿನ ಮೊಘಲ್ ಚಕ್ರವರ್ತಿ ಶಾಹ್ ಆಲಂ ಟು. ಇದೊಂದು ನೋಡಕ್ಕೆ ದೊಡ್ಡ ಒಕ್ಕೂಟದ ಥರ ಕಾಣಿಸುತ್ತೆ ಅಲ್ವಾ? ಇದೆಲ್ಲ ರಾಜಕೀಯ ಮಹತ್ವ ಹೇಗಿತ್ತು?
ಇದು ಬಹಳ ಮುಖ್ಯವಾದ ಬೆಳವಣಿಗೆ. ಮೀರ್ ಕಾಸಿಂ ಒಬ್ಬನೇ ಕಂಪನಿಯನ್ನ ಎದುರಿಸೋದು ಕಷ್ಟ ಅಂತ ಗೊತ್ತಿತ್ತು. ಅವರು ಅವಧ್ ನವಾಬ್ ಶೂಜಾ ಉದ್ದೌಲಾ ಹತ್ರ ಹೋದ್ರು. ಅವರಾಗ ಉತ್ತರ ಭಾರತದಲ್ಲಿ ಪ್ರಬಲ ನಾಯಕರಲ್ಲಿ ಒಬ್ಬರಾಗಿದ್ರು.
ಸರಿ.
ಇನ್ನು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಶಾಹ್ ಆಲಂ ಟೂ ಅವರ ಸೇರ್ಪಡೆ. ಅವರಾಗ ಹೆಸರಿಗೆ ಮಾತ್ರ ಮೊಘಲ್ ಚಕ್ರವರ್ತಿ, ಸ್ವಂತ ರಾಜ್ಯ ಅಂತ ಇರ್ಲಿಲ್ಲ. ಹೆಚ್ಚಾಗಿ ಶೂಜಾ ಉದ್ದೌಲಾರ ಆಶ್ರಯದಲ್ಲೇ ಇದ್ರು. ಆದ್ರೂ ಈ ಮೂರು ಜನ ಸೇರ್ದಾಗ ಅದು ಬರೀ ಮೂರು ನಾಯಕರ ಗುಂಪಾಗಿರ್ಲಿಲ್ಲ. ಥಿಯೋರಿಟಿಕಲಿ ಇದು ಮೊಘಲ್ ಸಾಮ್ರಾಜ್ಯದ ಅಧಿಕಾರವನ್ನೇ ಪ್ರತಿನಿಧಿಸುವ ಒಂದು ಪ್ರಯತ್ನವಾಗಿತ್ತು.
ಓ, ಹಾಗಾದ್ರೆ ಬರೀ ಒಬ್ಬ ನವಾಬ್ ಅಲ್ಲ, ಸ್ವತಃ ಮೊಘಲ್ ಚಕ್ರವರ್ತಿಯೇ ಈ ಗುಂಪಲ್ಲಿ ಇದ್ದಿದ್ದು ಬ್ರಿಟಿಷರಿಗೆ ಒಂದು ದೊಡ್ಡ ರಾಜಕೀಯ ಸವಾಲಾಗಿತ್ತು ಅಂತ ಹೇಳಬಹುದು ಅಲ್ವಾ?
ಎದುರಿಸ್ತಿಲ್ಲ, ಬದಲಾಗಿ ಚಕ್ರವರ್ತಿಯ ಸಮ್ಮತಿ ಇರುವೊಂದು ಪಡೆಯನ್ನೇ ಎದುರಿಸ್ಬೇಕಾಯ್ತು. ಇದು ಬಕ್ಸರ್ ಯುದ್ಧಕ್ಕೆ ಪ್ಲಾಸಿಗಿಂತ ಜಾಸ್ತಿ ರಾಜಕೀಯ ಗಾಂಭೀರ್ಯವನ್ನ ಕೊಡ್ತು. ಇದು ಬ್ರಿಟಿಷರ ಶಕ್ತಿಗೆ ನಿಜವಾದ ಒಂದು ಪರೀಕ್ಷೆಯಾಗಿತ್ತು.
ಆ ಒಕ್ಕೂಟ ನೋಡಕ್ಕೆ ಸ್ಟ್ರಾಂಗ್ ಆಗಿ ಕಂಡ್ರು ಯುದ್ಧಭೂಮಿಯಲ್ಲಿ ಏನಾಯಿತು? ಅಕ್ಟೋಬರ್ 22, 1764ರಂದು ನಡೆದ ಯುದ್ಧದ ಬಗ್ಗೆ ಆಕರ ಏನ್ ಹೇಳುತ್ತೆ?
ಇಲ್ಲಿ ಪ್ಲಾಸಿ ಮತ್ತೆ ಬಕ್ಸರ್ ನಡುವೆ ಒಂದು ಮುಖ್ಯ ವ್ಯತ್ಯಾಸ ಇದೆ. ಅದನ್ನ ನಾವು ಗಮನಿಸ್ಬೇಕು. ಪ್ಲಾಸಿ ಹೆಚ್ಚಾಗಿ ಮೋಸ, ಒಳಗಿನ ಒಳಸಂಚು, ವಿಶ್ವಾಸಘಾತಕತನದಿಂದ ಗೆದ್ದಿದ್ದು. ಕ್ಲೈವ್ನ ಗೆಲುವು ಮಿಲಿಟರಿ ಪವರ್ಗಿಂತ ಕುತಂತ್ರದಿಂದ ಬಂದಿತ್ತು. ಆದ್ರೆ ಬಕ್ಸರ್ ಹಾಗಿರ್ಲಿಲ್ಲ. ಬಕ್ಸರ್ ಒಂದು ನೇರ ಯುದ್ಧ, ಮುಖಾಮುಖಿ ಸಂಘರ್ಷ. ಇಲ್ಲಿ ಮೇಜರ್ ಹೆಕ್ಟರ್ ಮನ್ರೋ ನೇತೃತ್ವದ ಕಂಪನಿ ಸೈನ್ಯದ ಡಿಸಿಪ್ಲಿನ್, ಅವರ ಟ್ರೈನಿಂಗ್, ಅವರ ಯುದ್ಧ ತಂತ್ರಗಳು ನೇರವಾಗಿ ಟೆಸ್ಟ್ ಆಯ್ತು.
ಕಂಪನಿ ಸೈನ್ಯ ಸಂಖ್ಯೆಯಲ್ಲಿ ಕಡಿಮೆ ಇತ್ತು, ಸುಮಾರು 7,000 ಸೈನಿಕರು ಅಷ್ಟೇ.
ಆದ್ರೆ
ಆದ್ರೆ ಅವರ ಶಿಸ್ತುಬದ್ಧವಾದ ಫೈರಿಂಗ್, ಅವರ ಆರ್ಗನೈಸೇಷನ್, ಅದು ಭಾರತೀಯ ಸೇನೆಗಿಂತ ಸುಮಾರು 40,000 ಸೈನಿಕರಿದ್ರು, ತುಂಬಾ ಚೆನ್ನಾಗಿತ್ತು. ಆ ಕಡೆ ಒಕ್ಕೂಟದ ಸೈನ್ಯ ದೊಡ್ಡದಿದ್ರೂ ಅವರಲ್ಲಿ ಕೋಆರ್ಡಿನೇಷನ್ ಇರಲಿಲ್ಲ, ಹಳೆಯ ಯುದ್ಧ ತಂತ್ರಗಳು, ನಾಯಕರಲ್ಲೇ ಭಿನ್ನಾಭಿಪ್ರಾಯಗಳು ಇದೆಲ್ಲ ಇತ್ತು. ಕೆಲವೇ ಗಂಟೆಗಳ ಯುದ್ಧದಲ್ಲಿ ಈ ವ್ಯತ್ಯಾಸವೇ ಫಲಿತಾಂಶವನ್ನ ನಿರ್ಧರಿಸಿತು.
ಫಲಿತಾಂಶ ಕ್ಲಿಯರ್, ಇಂಗ್ಲಿಷರಿಗೆ ದೊಡ್ಡ ಜಯ. ಯುದ್ಧದ ನಂತರ ಆ ನಾಯಕರ ಗತಿ ಏನಾಯಿತು ಅನ್ನೋದು ಕೂಡ ಗಮನಿಸಬೇಕಾದ ವಿಷಯ. ಶೂಜೋದ್ದಾವ್ಲಾ ಓಡಿ ಹೋದರು. ಮೀರ್ ಕಾಸಿಂ ತಲೆಮರೆಸ್ಕೊಂಡು ಆಮೇಲೆ ಎಲ್ಲೋ ಅನಾಮಿಕವಾಗಿ ಸತ್ತೋದ್ರು. ಆದ್ರೆ ಶಾಹ್ ಆಲಂ ಟೂ ಅವರು ಇಂಗ್ಲಿಷರಿಗೆ ಶರಣಾದರು.
ಹೌದು, ಮೊಘಲ್ ಚಕ್ರವರ್ತಿ ಶಾಹಾಲಂ ಟೂರ ಶರಣಾಗತಿ ಇದು ಬಹಳ ಬಹಳ ಮಹತ್ವದ್ದು. ಬಹುಶಃ ಯುದ್ಧದ ರಿಸಲ್ಟ್ಗಿಂತ ಇದರ ಪರಿಣಾಮ ಜಾಸ್ತಿ ದೂರಗಾಮಿಯಾಗಿತ್ತು. ಇದು ಬರೀ ಒಬ್ಬ ರಾಜ ಸೋತಿದ್ದಲ್ಲ, ಇಡೀ ಭಾರತದಲ್ಲಿ ಅಧಿಕಾರದ ಬ್ಯಾಲೆನ್ಸ್ ಹೇಗೆ ಚೇಂಜ್ ಆಗ್ತಾ ಇದೆ ಅನ್ನೋದಕ್ಕೆ ಇದೊಂದು ಕ್ಲಿಯರ್ ಸಿಗ್ನಲ್ ಆಗಿತ್ತು.
ಹ್ಮ್ ಹ್ಮ್ ಹ್ಮ್.
ಹೆಸರಿಗೆ ಇಡೀ ಹಿಂದೂಸ್ತಾನದ ಚಕ್ರವರ್ತಿ ಆಗಿದ್ದವರು ಒಂದು ವ್ಯಾಪಾರಿ ಕಂಪನಿಗೆ ಶರಣಾಗಿದ್ದು. ಆ ಕಂಪನಿ ಪ್ರೆಸ್ಟೀಜ್, ಅವರ ರಾಜಕೀಯ ಶಕ್ತಿಯನ್ನ ಎಷ್ಟರ ಮಟ್ಟಿಗೆ ಹೆಚ್ಚಿಸಿರ್ಬೇಕು. ಇದು ಉತ್ತರ ಭಾರತದ ಬೇರೆಲ್ಲ ರಾಜರಿಗೂ ಒಂದು ವಾರ್ನಿಂಗ್ ಬೆಲ್ಲಾಗಿತ್ತು, ಬ್ರಿಟಿಷರ ಶಕ್ತಿಯನ್ನ ಇನ್ನು ಮುಂದೆ ಈಸಿಯಾಗಿ ತಗೊಳ್ಳೋ ಹಾಗಿಲ್ಲ ಅಂತ.
ಯುದ್ಧದ ನಂತರ 1765ರಲ್ಲಿ ಅಲಹಾಬಾದ್ನಲ್ಲಿ ಎರಡು ಒಪ್ಪಂದಗಳಾದವು ಅಂತ ಆಖರೆ ಹೇಳುತ್ತೆ. ಇದರಲ್ಲಿ ತುಂಬಾ ಮುಖ್ಯವಾದದ್ದು ಮೊಘಲ್ ಚಕ್ರವರ್ತಿ ಶಾಹ್ ಆಲಂ ಟೂ ಜೊತೆ ಮಾಡಿಕೊಂಡಿದ್ದು. ಅವರು ಬಂಗಾಳ, ಬಿಹಾರ ಮತ್ತು ಒಡಿಶಾದ ದಿವಾಣಿ ಹಕ್ಕುಗಳನ್ನ ಕಂಪನಿಗೆ ಕೊಟ್ರು ಅಂತ. ಏನಿದು ದಿವಾಣಿ ಹಕ್ಕು? ಇದರ ಪರಿಣಾಮ ಏನು?
ದಿವಾನಿ ಅಂದ್ರೆ ಬೇಸಿಕಲಿ ಕಂದಾಯ ಅಥವಾ ಟ್ಯಾಕ್ಸ್ ಕಲೆಕ್ಟ್ ಮಾಡೋ ಹಕ್ಕು, ಮತ್ತೆ ಅದಕ್ಕೆ ಸಂಬಂಧಪಟ್ಟ ಸಿವಿಲ್ ಜಸ್ಟಿಸ್ ಆಡಳಿತದ ಅಧಿಕಾರ. ಇದೊಂದು ರೆವಲ್ಯೂಷನರಿ ಚೇಂಜ್ ಅಂತಾನೆ ಹೇಳ್ಬೇಕು. ಒಂದ್ ರೀತಿ ಆಡಳಿತದ ಆರ್ಥಿಕ ಹೃದಯವನ್ನೇ ಕಂಪನಿಗೆ ಕೊಟ್ಟ ಹಾಗೆ.
ಓ.
ಸ್ವಲ್ಪ ದೊಡ್ಡ ಚಿತ್ರದಲ್ಲಿ ನೋಡಿ, ಈ ಹಕ್ಕಿನಿಂದ ಕಂಪನಿಗೆ ಬಂಗಾಳ, ಬಿಹಾರ್, ಒಡಿಶಾದಂತಹ ನಮ್ಮ ದೇಶದ ಅತ್ಯಂತ ಶ್ರೀಮಂತ ಪ್ರದೇಶಗಳ ಅಪಾರವಾದ ಹಣಕಾಸಿನ ಸಂಪನ್ಮೂಲಗಳ ಮೇಲೆ ಡೈರೆಕ್ಟ್ ಕಂಟ್ರೋಲ್ ಸಿಕ್ತು.
ಅಂದ್ರೆ ಅವರಿಗೆ ದುಡ್ಡಿನ ಸಮಸ್ಯೆನೇ ಇರ್ಲಿಲ್ವಾ ಇನ್ಮುಂದೆ?
ಬಹುತೇಕ ಹಾಗೇನೆ. ಇದರ ನಿಜವಾದ ಎಫೆಕ್ಟ್ ಏನು ಗೊತ್ತಾ? ಇದಕ್ಕೂ ಮುಂಚೆ ಕಂಪನಿ ಇಂಡಿಯಾದಲ್ಲಿ ವ್ಯಾಪಾರ ಮಾಡೋಕೆ, ಸೈನ್ಯ ಇಟ್ಕೊಳ್ಳೋಕೆಲ್ಲ ಬ್ರಿಟನ್ನಿಂದ ಚಿನ್ನ, ಬೆಳ್ಳಿ ತರಬೇಕಿತ್ತು, ಇಲ್ಲೇ ಇಲ್ಲಿ ಸಾಲ ಮಾರ್ಬೇಕಿತ್ತು. ಆದ್ರೆ ದಿವಾನಿ ಹಕ್ಕು ಸಿಕ್ಕದ್ಮೇಲೆ ಆ ಅಗತ್ಯತೆನೇ ಇರ್ಲಿಲ್ಲ.
ಹೌದಾ?
ಹೌದು, ಅವರು ನಮ್ಮ ಜನರಿಂದಲೇ ಕಲೆಕ್ಟ್ ಮಾಡಿದ ಟ್ಯಾಕ್ಸ್ ದುಡ್ಡನ್ನೇ ತಮ್ಮ ವ್ಯಾಪಾರಕ್ಕೆ ಇನ್ವೆಸ್ಟ್ ಮಾಡೋಕೆ, ತಮ್ಮ ಆರ್ಮಿಯನ್ನ ಸ್ಟ್ರಾಂಗ್ ಮಾಡೋಕೆ, ತಮ್ಮ ಅಡ್ಮಿನಿಸ್ಟ್ರೇಟಿವ್ ಖರ್ಚುಗಳನ್ನು ನೋಡ್ಕೊಳ್ಳೋಕೆ, ಅಷ್ಟೇ ಅಲ್ಲ, ಇಂಡಿಯಾದಿಂದ ಸಾಮಾನುಗಳನ್ನ ಕೊಂಡುಕೊಂಡು ಬ್ರಿಟನ್ಗೆ ಕಳ್ಸೋಕೆಲ್ಲ ಬಳಸೋಕೆ ಶುರು ಮಾಡಿದ್ರು. ಇದು ಕಂಪನಿಯನ್ನ ಬರೀ ವ್ಯಾಪಾರಿಗಳಿಂದ ನಿಜವಾದ ಆಡಳಿತಗಾರರನ್ನಾಗಿ ಮಾಡ್ತು. ಆ ಪ್ರದೇಶಗಳ ಫಿನಾನ್ಷಿಯಲ್ ಮತ್ತು ಪೊಲಿಟಿಕಲ್ ಕಂಟ್ರೋಲ್ ಪೂರ್ತಿ ಅವ್ರ ಕೈಲ್ ಬಂತು.
ನವಾಬ ಬರೀ ಹೆಸರಿಗೆ ಉಳಿದ. ಅವನ ಕೈಲಿ ಅಧಿಕಾರನೂ ಇರ್ಲಿಲ್ಲ, ದುಡ್ಡು ಇರ್ಲಿಲ್ಲ.
ಅಂದ್ರೆ ಈ ದಿವಾನಿ ಹಕ್ಕು ಬರೀ ದುಡ್ಡು ಕೊಡ್ಲಿಲ್ಲ, ಆಡಳಿತದ ಲಗಾಮನ್ನೇ ಅವರ ಕೈಗೆ ಕೊಟ್ಬಿಡ್ತು. ಇದು ಪ್ಲಾಸಿ ನಂತರದ ಪರಿಸ್ಥಿತಿಗಿಂತ ಹೇಗೆ ಬೇರೆ ಮತ್ತು ಬಕ್ಸರ್ನ ಯಾಕೆ ಹೆಚ್ಚು ಮುಖ್ಯವಾಗಸತ್ತೆ?
ಕರೆಕ್ಟ್ ಪ್ರಶ್ನೆ. ಪ್ಲಾಸಿ ಆದ್ಮೇಲೆ ಕಂಪನಿ ತೆರೆಮರೆಯಲ್ಲಿತ್ತು. ಪಪೆಟ್ ನವಾಬರನ್ನ ಕೂರಿಸಿ ಆಡಳಿತ ಮಾಡ್ತಿತ್ತು. ಆದರೆ ದಿವಾನಿ ಹಕ್ಕು ಆ ಪರ್ದೆಯನ್ನೇ ಸರಿಸ್ಬಿಡ್ತು. ಈಗ ಕಂಪನಿ ಡೈರೆಕ್ಟಾಗಿ ಆಡಳಿತದಲ್ಲಿ ಇನ್ವಾಲ್ವ್ ಆಯ್ತು. ಇನ್ನೊಂದು ಮುಖ್ಯವಾದ ಪಾಯಿಂಟ್ ಏನಂದ್ರೆ, ಈ ಅಧಿಕಾರ ಕೊಟ್ಟಿದ್ದು ಯಾರು? ಸ್ವತಃ ಮೊಘಲ್ ಚಕ್ರವರ್ತಿ.
ಹೌದು, ಅದು ಮುಖ್ಯ ಅಲ್ವಾ?
ಬಹಳ ಮುಖ್ಯ. ಇದು ಕಂಪನಿಯ ಆಡಳಿತಕ್ಕೆ ಒಂದು ತರಹದ ಲೆಜಿಟಿಮಸಿ, ಅಂದ್ರೆ ಕಾನೂನು ಬದ್ಧತೆಯನ್ನ ತಂದುಕೊಡ್ತು. ಅವರು ಬರೀ ಆಕ್ರಮಣಕಾರರ ತರ ಕಾಣದೆ ಚಕ್ರವರ್ತಿಯೆಂದೇ ಅಧಿಕಾರ ಪಡೆದವರ ಹಾಗೆ ಕಾಣೋಕೆ ಇದು ಹೆಲ್ಪ್ ಮಾಡ್ತು. ಸೊ ಬಕ್ಸರ್ ನಂತರ ಕಂಪನಿಗೆ ಮೂರು ಮುಖ್ಯ ಅಸ್ತ್ರಗಳು ಸಿಕ್ಕವು: ಯುದ್ಧದಲ್ಲಿ ಸಾಬೀತಾದ ಸೈನಿಕ ಶ್ರೇಷ್ಠತೆ, ಕಾನೂನುಬದ್ಧ ರಾಜಕೀಯ ಅಧಿಕಾರ ಚಕ್ರವರ್ತಿಯಿಂದ, ಮತ್ತೆ ಇದನ್ನೆಲ್ಲ ನಡೆಸೋಕೆ ಬೇಕಾದ ಅಪಾರ ಆರ್ಥಿಕ ಶಕ್ತಿ ದಿವಾನಿಯಿಂದ.
ಈ ವಿಶ್ಲೇಷಣೆ ಮತ್ತೆ ಮತ್ತೆ ಬಕ್ಸರನ್ನ ನಿಜವಾದ ಟರ್ನಿಂಗ್ ಪಾಯಿಂಟ್ ಅಂತ ಹೇಳುತ್ತೆ. ಪ್ಲಾಸಿ ಬಾಗಿಲು ತೆರೆದ್ರೆ ಬಕ್ಸರ್ ಆ ಬಾಗಿಲನ್ನ ಭದ್ರವಾಗಿ ತೆರೆದಿಟ್ಟಿತು ಅಂತ. ಹಾಗಾದ್ರೆ ಪ್ಲಾಸಿಗಿಂತ ಇದರ ಮಹತ್ವ ಹೇಗೆ ಜಾಸ್ತಿ ಅನ್ನೋದನ್ನ ಒಟ್ಟಾರೆಯಾಗಿ ಒಂದ್ಸಲ ನೋಡೋಣವಾ?
ಖಂಡಿತ. ಮೊದಲನೇದಾಗಿ ಮಿಲಿಟರಿ ದೃಷ್ಟಿಯಿಂದ ನೋಡಿದ್ರೆ, ಬಕ್ಸರ್ನಲ್ಲಿ ಬ್ರಿಟಿಷರು ನಮ್ಮ ದೇಶದ ಮೂರು ಪ್ರಮುಖ ಶಕ್ತಿಗಳ ಒಕ್ಕೂಟವನ್ನ ನೇರ ಯುದ್ಧದಲ್ಲಿ.